ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಲಕ್ಷ್ಮೀದೇವಿಯ ಅನುಗ್ರಹ ಅನ್ನೋದು ಸದಾಕಾಲ ಆಗಬೇಕು ಅಂದರೆ ಶುಕ್ರವಾರಗಳಲ್ಲಿ ಆ ತಾಯಿಗೆ ಅತಿ ಪ್ರಿಯವಾದಂತಹ ಈ ಒಂದು ದೀಪವನ್ನು ನೀವು ಬೆಳಗಬೇಕಾಗುತ್ತೆ. ಆ ಒಂದು ದೀಪ ಯಾವುದಪ್ಪ ಅನ್ನುವಂಥದ್ದಾದರೆ ಲಕ್ಷ್ಮೀ ದೇವಿಗೆ ಬಹಳ ಪ್ರಿಯವಾದಂತಹ ಒಂದು ದೀಪ. ಹೌದು, ಆ ದೀಪವನ್ನು ಹೇಗೆ ಬೆಳಗಬೇಕು ಅನ್ನುವಂಥದ್ದಾದರೆ ಸಾಮಾನ್ಯವಾಗಿ ಲಕ್ಷ್ಮೀದೇವಿ ಎಲ್ಲಿರ್ತಾಳೆ ಹೇಳಿ? ಕಮಲವಾಸಿನಿ. ಕಮಲದ ಹೂವಿನ ಮೇಲೆ ಆ ತಾಯಿ ವಾಸ ಮಾಡಿರುವಂತಹದ್ದು ಎಲ್ಲ ಒಂದು ಚಿತ್ರಪಟಗಳಲ್ಲೂ ನೋಡಿರ್ತೀವಿ. ಕಮಲದ ಮೇಲೆ ಕುಂತಿರ್ತಾಳೆ ಮಹಾಲಕ್ಷ್ಮೀ ದೇವಿ. ಹಾಗಾಗಿ ನೀವು ಕಮಲದ ಹೂಗಳನ್ನು ಮಾರ್ಕೆಟಿಂದ ತಂದಿದ್ರೆ ಅಥವಾ ನಿಮಗೆ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಮನೆ ಹತ್ರ ಎಲ್ಲಾದರೂ ಸಿಗುವಂತಹ ಜಾಗ ಆಗಿದ್ರೆ ಆ ಕಮಲದ ಹೂವನ್ನು ತೆಗೆದುಕೊಂಡಾಗ ಅದರ ಒಂದು ಸ್ಟೆಮ್ ಬರುತ್ತಲ್ಲ, ಆ ಸ್ಟೆಮ್ಮನ್ನು ಮುರಿದಾಗ ಒಂದು ನಾರು ಬರುತ್ತೆ. ಆ ನಾರನ್ನು ನೀವು ಬಿಡಿಸ್ಕೊಂಡು ಅದನ್ನು ಎಳೆ ಎಳೆಯಾಗಿ ತೆಗೆದುಕೊಂಡು ಆ ಒಂದು ಏನು ನಾರಿಂದ ದೀಪದಲ್ಲಿ ನೀವು ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಒಂದು ಮಣ್ಣಿನ ದೀಪವನ್ನು ಇಟ್ಟು ಅದಕ್ಕೆ ನೀವು ಈ ಒಂದು ವಿಶೇಷವಾಗಿ ತುಪ್ಪವನ್ನು ಹಾಕಿ ಈ ಬತ್ತಿಯನ್ನು ಹಾಕಿ ಅದಕ್ಕೆ ಜವ್ವಾದಿ ಅಂತ ಹೇಳಿ ಒಂದು ವಿಶೇಷವಾಗಿರುವಂತಹ ಒಂದು ಸುಗಂಧಭರಿತವಾದಂತಹ ದ್ರವ್ಯ ಬರುತ್ತೆ. ಆ ಒಂದು ಪೌಡರನ್ನು ನೀವು ಆ ಬತ್ತಿಗೆ ಕೂಡ ಹಾಕಿ ಆ ಒಂದು ಆ ತುಪ್ಪದ ಹೊಳೆಗೂ ಕೂಡ ಹಾಕಿ ಲಕ್ಷ್ಮೀ ದೇವಿಯ ಮುಂದಿಟ್ಟು ಒಂದು ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗಲಿ ಅಂತ ಹೇಳಿ, ಹಾಗೆಯೇ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಲಿ ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡಿ ಶುಕ್ರವಾರದ ದಿನಗಳಲ್ಲಿ ಈ ರೀತಿಯಾಗಿ ದೀಪಾರಾಧನೆ ಮಾಡೋದ್ರಿಂದಾಗಿ ಲಕ್ಷ್ಮೀ ದೇವಿಗೆ ಲಕ್ಷ್ಮೀ ದೇವಿಯ ಒಂದು ಸಂಪೂರ್ಣ ಅನುಗ್ರಹ ಅನ್ನುವಂಥದ್ದು ಸದಾಕಾಲ ನಿಮಗೆ ಆಗುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ಆ ತಾಯಿ ನೆಲೆಸ್ತಾಳೆ. ಇನ್ನೂ ಹೆಚ್ಚಿನ ಸಮಸ್ಯೆಗಳೇನಾದರೂ ಇದ್ದಲ್ಲಿ ಅದಕ್ಕೆ ಪರಿಹಾರ ಬೇಕಂದರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗಿ ಪರಿಹಾರವನ್ನು ಮಾಡಿಕೊಡ್ತಾರೆ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ನಮ್ಮನ್ನು ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.